ಮಾಜಿ ಸಚಿವ, ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿಸಿ ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ, ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ದಲಿತ ವಿರೋಧಿ ಮುನಿರತ್ನಗೆ.
ಇವತ್ತು ಪ್ರತಿಭಟನೆ ನಡೀತಾ ಇದೆ ಮುನಿರತ್ನ ವಿರುದ್ಧ. ಅರೆಸ್ಟ್ ಆದ್ರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ, ಏನ್ ಸರ್ ಉದ್ದೇಶ?
ಇವತ್ತು ನಾವು ಮ- ಮುನಿರತ್ನಂ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರೋದು ಯಾಕೆ ಅಂದರೆ ಜಾತಿ ನಿಂದನೆ ಮತ್ತು ಅವರು ಅವ್ಯಾಚ್ಯ ಶಬ್ದಗಳಿಂದ ಬೈದು ಧಮಕಿ ಕೊಡ್ತಕ್ಕಂಥ ಒಂದು ಪ್ರವೃತ್ತಿ ಹೊಂದಿದ್ದಾರೆ. ಅವರು ಮುಂಚೆಯಿಂದಾನು ಇದು ಇದೇ ರೀತಿ ನಡ್ಕೊಂಡು ಬರ್ತಾ ಇರೋದು. ಅವರು ಮುನಿರತ್ನಂ ಅವರು ಇದೇನು ಹೊಸದೇನಲ್ಲ, ಬಟ್ ಇದು ಬೈ ಬ- ಬಯಲಿಗೆ ಬಂದಿರೋದು. ಇದು ಭಾಳ ಯಾರೋ ಧೈರ್ಯ ಮಾಡಿ ಭಾಳ ಧೈರ್ಯವಾಗಿ ಮುಂದೆ ಬಂದು ಮೀಡಿಯಾಗೆ ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಇವತ್ತು ಪ್ರ ಮೀಡಿಯಾದಲ್ಲಿ ಇದ್ರೂ ಅವ್ರು ಅರೆಸ್ಟ್ ಆಗಿದ್ರೂ ಆ ಜೈಲಿಂದ ಅವರೆಲ್ಲ ಥರದ ಧಮಕಿನೋ ಬೇರೆ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಮಹಿಳೆಯರಿಗೆ ಹಿತ ರಕ್ಷಣೆ ಕೊಡೋದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಪರ ಪಕ್ಷ ಅವರು ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ನಿಲ್ಲುತ್ತೆ.
ಮುನಿರತ್ನ ವಿರುದ್ಧ ಬೃಹತ್ ಪ್ರತಿಭಟನೆ ಕಾಂಗ್ರೆಸ್ ಭವನದಲ್ಲಿ ನಡೀತಾ ಇದೆ. ನೀವು ಸಹ ಎನ್ ಟಿ ಸಿ ವತಿಯಿಂದ ಬರ್ತಾ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್ ಇವತ್ತು? ಕ್ಯಾಮ್ರಾ.
ಇವತ್ತು ಮುನಿರತ್ನ ಹಿಂದಿನ ಆರು ವರ್ಷಗಳಿಂದ ದಾದಾಗಿರಿ ಮಾಡಿಕೊಂಡು ಜನಗಳಿಗೆ ಬೆದರಿಸ್ಕೊಂಡು ಇಲ್ಲಿವರೆಗೆ ಮಂತ್ರಿಗಳ ಮಂತ್ರಿ ಸ್ಥಾನ ಗಳಿಸಿ ಈಗ ಕೂಡ ಶಾಸಕ ಸ್ಥಾನದಲ್ಲಿ ಇದ್ಕೊಂಡು ಹನಿ ಟ್ರಾಪ್ ಮಾಡಿ ಈ ರೀತಿ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿರೋದು ಖಂಡನೀಯ. ಅದಲ್ಲದೆ ಜಾತಿ ಮತ ಅಂತ ಒಬ್ಬ ಜ- ಜನ ಪ- ಚುನಾಯಿತ ಪ್ರತಿನಿಧಿ ಹೀಗೆ ಹೇಳೋದು ಖಂಡನೀಯ.
ಸರ್, ಇವತ್ತು ಅಟ್ರಾಸಿಟಿ ಕೇಸ್ ಆಗಿದೆ. ಮಳೆ ಮಹಿಳೆಯರು ಹೋಗ್ಬಿಟ್ಟು ಒಬ್ರು ಇವತ್ತು ಕೇಸ್ ನೀಡಿದ್ದಾರೆ.
ಯಾಕಂದ್ರೆ ಅವ್ರು ಜೈಲಾಗಿರೋದು ಬರೀ ಒಂದೇ ಒಂದು ಕೇಸುಗೋಸ್ಕರ, ಆದ್ರೆ ಇಡೀ ಕ್ಷೇತ್ರದಲ್ಲಿ ಲೆಕ್ಕ ಇಲ್ಲದಂಥ ಕೇಸ್ಗಳಾಗಿರೋದ್ರಿಂದ ಇದನ್ನ ಕಾಯಮಾಗಿ ಅವರನ್ನು ಜೈಲು ವಾಸ ಮಾಡೋದು ಹಾಗೂ ಆಂಧ್ರದಿಂದ ಬಂದ ಒಬ್ಬ ವ್ಯಕ್ತಿ ಕರ್ನಾಟಕದ ರೀತಿ ಮಾಡೋದು.